ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ನಮ್ಮ ಮನೆಯ ಪುಟ್ಟ ಕೈತೋಟದ ಬಗ್ಗೆ ಒಂದು ಕಿರು ಪರಿಚಯ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಯಾವ್ಯಾವ ಗಿಡ ನೆಟ್ಟಿದ್ದೀನಿ ನೋಡ್ಕೊಂಬನ್ನಿ. ನಿಮ್ಮ ತೋಟದಲ್ಲಿ ಯಾವುದಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಮ್ಮ ಮನೇಲಿ ಇದಿರೋದು ನೀಲಿ ಶಂಖಪುಷ್ಪ ಗಿಡ. ನಮ್ಮ ಮನೆ ಫಸ್ಟ್ ಎಂಟ್ರೆನ್ಸಲ್ಲೇ ಸಿಗೋದಿದು. ಇದನ್ನ ನೋಡಿದ್ರೆ ಮನಸ್ಸು ಖುಷಿ ಕೂಡ ಆಗುತ್ತೆ. ಇದು ಶಿವನ್ಗೆ ತುಂಬ ಶ್ರೇಷ್ಠವಾದ ಗಿಡ. ಹಾಗೇನೇ ಇದು ಕ್ಯಾನ್ಸರ್ಗೆ ತುಂಬ ಒಳ್ಳೇದಂತೆ, ಅದನ್ನ ಗೊತ್ತಿಲ್ಲ. ಕಷಾಯ ಮಾಡ್ಕೊಂಡು ಕುಡಿದ್ರೆ ಹೆಲ್ತ್ಗೆ ಬೆನಿಫಿಟ್ ಇದೆ ಅಂತ ಹೇಳ್ತಾರೆ. ನಾನು ಕೂಡ ಕಷಾಯ ಮಾಡ್ಕೊಂಡು ಕುಡಿತೀನಿ. ಮತ್ತೆ ಇದು ನಮ್ಮ ಮನೆಯ ಮರ್ಗೆಣ್ಸ್ ಗಿಡ. ಇದು ನೆಟ್ಟಿ ಸುಮಾರು 6 ತಿಂಗಳು ಮೇಲೆ ಆಯಿತು. ಇದನ್ನ ಯಾವಾಗ ತೆಗಿಬೇಕು, ಇದು ಯಾವಾಗ ಬಲ್ತಿರುತ್ತೆ ಅಂತ ನಂಗೆ ಖಂಡಿತ ಗೊತ್ತಿಲ್ಲ. ಆಗಲೇ ನೆಟ್ಟಿ ಸುಮಾರು 6 ತಿಂಗಳಾಗಿದೆ. ಇಲ್ಲೆಲ್ಲ ಬಿಟ್ಟಿರೋದು ಮೋಸ್ಟ್ಲಿ ಗೆಣಸು ಅಂತಾನೆ ಅನ್ಕೊಂಡಿದ್ದೀನಿ. ಇದನ್ನೆಲ್ಲ ಸೀಳ್ಬಿಟ್ಟಿದೆ ನೋಡಿ, ಅದೆಲ್ಲ ಗೆಣಸು ಅಂತಾನೆ ಅನ್ಕೊಂಡಿದ್ದೀನಿ. ಚೆಕ್ ಮಾಡೋಕ್ಕೆ ಒಂದು ಗೆಣಸು ಕೂಡ ಕಿತ್ತೆ, ಆದರೆ ಅದು ತುಂಬ ಎಳೆದಾಗಿತ್ತು. ಇನ್ನೂ ಸ್ವಲ್ಪ ದಿನ ಬೇಕು ಅನ್ಸುತ್ತೆ ಅದು ಬಲಿಯೋಕ್ಕೆ. ಯಾವಾಗ ತೆಗಿಬೇಕು ಅಂತ ಗೊತ್ತಿಲ್ಲ. ಇದನ್ನ ನಾನು ಅಮೃತ ಬಳ್ಳಿ ಗಿಡ ಅಂತ ಅನ್ಕೊಂಡಿದ್ದೀನಿ. ಅದೇನೋ ನಂಗೆ ಗೊತ್ತಿಲ್ಲ. ಇದು ನಮ್ಮ ಮನೆ ಹತ್ರ ಹುಟ್ಟಿತ್ತು ಅದೇ ಆಟೋಮೆಟಿಕ್ಕಾಗಿ. ಇದೇನೋ ಕಳೆ ಗಿಡ ಅಂತನೋ ಏನೋ ಗೊತ್ತಿಲ್ಲ ನನಗೆ. ನಾನು ಸರ್ಚ್ ಮಾಡಿದ ಪ್ರಕಾರ ಇದು ಅಮೃತ ಬಳ್ಳಿ ಅಂತ ಹೇಳಿದ್ರು. ನಮ್ಮ ಮನೇಲಿ ಎದುರು ಬಿಸಿಲು ಇರೋದ್ರಿಂದ ಬೇಸಿಗೆಲಿ ತುಂಬಾನೇ ಬಿಸಿಲು ಹೊಡೆಯುತ್ತೆ, ಇರೋಕ್ಕೆ ಆಗಲ್ಲ. ಹಂಗಾಗಿ ನಾನು ಇದನ್ನು ನಮ್ಮ ಮನೆ ಮೇಲೆ ಶೀಟ್ ಮೇಲೆ ಹಬ್ಬಿಸೋಣ ಅಂತ ಹಾಗೆ ಬಿಟ್ಟಿದ್ದೀನಿ. ಇಲ್ಲೊಂದು ಗೆಣಸು ಗಿಡ ಇದೆ, ಇದ್ರ ಮಧ್ಯೆ ಒಂದು ಅರ್ಶಿನ ಗಿಡ ಕೂಡ ನೆಟ್ಟಿದ್ದೀನಿ. ಒಂದು 5-6 ಅರ್ಶಿನದ ಗಿಡ ಕೂಡ ಇದೆ. ಇನ್ನೇನು ಗಣೇಶನ ಹಬ್ಬ ಹತ್ರ ಬಂತಲ್ವಾ, ಇದರಲ್ಲಿ ಅರ್ಶಿನದ ಗಿಡದಲ್ಲಿ ಎಲೆ ಒಳಗಡೆ ಕಡುಬು ಮಾಡ್ಕೊಂಡು ತಿಂದರೆ ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಯಾರೆಲ್ಲ ತಿಂದಿದ್ದೀರಾ ಹಾಗೆ ನನಗೂ ತಿಳಿಸಿ. ಮತ್ತು ಇದು ದಂಟಿನ ಸೊಪ್ಪು ಬಿತ್ತನೆ ಬೀಜಕ್ಕೆ ಬಿಟ್ಟಿದ್ದು ಒಂದು ಮಿಸ್ ಆಗಿ ಹಾಗೆ ಉಳಿದಿದೆ. ಮತ್ತು ಇಲ್ಲಿರೋದು ರೋಸ್ ಗಿಡ. ನಮ್ಮಲ್ಲಿ ಒಂದು 4-5 ಥರದ ವೆರೈಟಿ ರೋಸ್ ಗಿಡ ಹಾಕಿದ್ದೀನಿ. ಆದರೆ ಏನೋ ಗೊತ್ತಿಲ್ಲ, ಎಲ್ಲ ರೋಸ್ ಗಿಡ ಕೂಡ ಹಿಂಗೆ ಹುಳ ತಿಂದಿದೆ. ಏನಾಗಿದೆಯೋ ಏನೋ ಗೊತ್ತಿಲ್ಲ. ಇದು ಯೆಲ್ಲೋ ಕಲರ್ ರೋಸ್. ಇದ್ರ ಅಮ್ಮ ಮಗಳು ಕೂಡ ಇದ್ದಾರೆ. ಯಾಕೋ ಗೊತ್ತಿಲ್ಲ, ಕಿತ್ತಿ ಫೋಟೋ ಗಿಡಕ್ಕೆ ಮನ್ಸು ಬಂದಿಲ್ಲ, ಹಾಗಾಗಿ ಹಾಗೆ ಬಿಟ್ಟಿದ್ದೀನಿ. ಆಮೇಲೆ ಮತ್ತೆ ನಾವು ಸಣ್ಣ ಪುಟ್ಟ ಕೈ ಕುಯ್ಕೊಳ್ಳೋದಕ್ಕೆಲ್ಲ ಹಾಸ್ಪಿಟ್ಲಿಗೆ ಹೋಗೋ ಬದಲು ಅವಾಗ ನೋಡಿ ನಮ್ಮ ಅಪ್ಪ ಅಮ್ಮ ಯಾವಾಗಲೂ ಕೂಡ ನಮಗೆ ಇದೇ ಥರ ಮಾಡ್ತಾಯಿದ್ರು. ನಾವೇನಾನ ಬಿದ್ದು ತರ್ಚ್ಕೊಂಡು ಗಾಯ ಆಗಿ ರಕ್ತ ಬರ್ತಾಯಿದ್ರೆ ಇದು ಅಟ್ಕೆ ಸೊಪ್ಪು ಅಂತಾರೆ. ಕೆಲವೊಂದು ಸೈಡಲ್ಲಿ ನೆಲ ಸೇವಂತಿಗೆ ಅಂತ ಕೂಡ ಹೇಳ್ತಾರೆ. ನಾವು ಇದನ್ನ ಅಟ್ಕೆ ಸೊಪ್ಪು ಅಂತಲೇ ಹೇಳ್ತಾ ಇದ್ದಿದ್ದು. ಇದರಲ್ಲಿ ನಾವು ನೆಕ್ಲೆಸು ಮತ್ತು ಜುಮ್ಕಿ ಅದೆಲ್ಲ ಮಾಡ್ಕೊತಾ ಇದ್ವಿ. ಅವಾಗಿನ ಲೈಫು ಮತ್ತೆ ಬರಲ್ಲ. ಈಗಿನ ಮಕ್ಳಿಗೆ ಇದೇನು ಅಂತಾನೆ ಗೊತ್ತಿಲ್ಲ. ಇದ್ರದ್ದು ಕೈ ಕುಯ್ಕೊಂಡ್ರೆ ಮತ್ತೆ ರಕ್ತ ಯಾವಾಗೂ ಕೂಡ ನಿಲ್ದೇನೆ ಹೋಗ್ತಾ ಇದ್ರೆ ಆ ಅಟ್ಕೆ ಸೊಪ್ಪು ಚೂರು ಅರ್ಶಿನದ ಪುಡಿ ಚೆನ್ನಾಗಿ ಜಜ್ಜಿಬಿಟ್ಟು ಅದ್ರ ರಸ ಹಾಕಿ ಅದ್ರ ಮೇಲೆ ಲೇಪನ ಮಾಡಿದ್ರೆ ಆಟೋಮೆಟಿಕ್ಕಾಗಿ ರಕ್ತ ನಿಂತೋಗೋದು. ಹಾಗಾಗಿ ನಮ್ಮ ಅಪ್ಪ ಅಮ್ಮ ಆ ಥರ ಮಾಡ್ತಾಯಿದ್ರು. ಈಗಿನವ್ರಿಗೆ ಅದೇನು ಅಂತ ಗೊತ್ತಿಲ್ಲ. ಇದು ಯಾವುದು ಅವರೆ ಗಿಡ. ಅವರೆ ಗಿಡ ಫ್ರೆಂಡ್ಸ್, ಇದನ್ನ ನಾನು ಹಾಕಿ ಸುಮಾರು 6 ತಿಂಗಳು ಮೇಲಾಯಿತು. ಇದು ಏನು ಅವರೆ ಗಿಡ ಅಂತ ಗೊತ್ತಿಲ್ಲ. ಆದರೆ ಅವರೆಕಾಯಿ ಮಾತ್ರ ಬಿಡ್ತಿಲ್ಲ. ಇಲ್ಲ ಚಪ್ರದ ಅವರೆಕಾಯ, ಇಲ್ಲ ಮಾಮೂಲಿ ಅವರೆಕಾಯ, ಅದು ಕೂಡ ಗೊತ್ತಿಲ್ಲ. ಇದ್ರ ಮಧ್ಯದಲ್ಲೇ ಒಂದು ದಾಸವಾಳ ಗಿಡ ಕೂಡ ಇದೆ. ಕಲರ್ ಮಾತ್ರ ಸೂಪರ್ ಆಗಿದೆ. ಆದರೆ ಬಿಟ್ಟಿದ್ ಮಾತ್ರ 5-6 ಹೂವು ಅಷ್ಟೇನೆ.
ಅದ್ರ ಮಧ್ಯದಲ್ಲಿ ಒಂದು ಪರಂಗಿ ಗಿಡ ಕೂಡ ನೆಟ್ಟಿದ್ದೀನಿ. ಪರಂಗಿ ಕಾಯಿ ಆಗಿದೆ ನೋಡಿ. ಇದು ನಾನು ಒಂದು 3-4 ಪರಂಗಿ ಗಿಡ ಕೂಡ ಹಾಕಿದ್ದೀನಿ. ಇದು ಚಿಕ್ಕ ಗಿಡದಲ್ಲೇ ಕಾಯಿ ಬಿಡ್ತೈತೆ, ಚೆನ್ನಾಗಿದೆ ಅನ್ಸುತ್ತೆ. ಇದೇ ಫಸ್ಟ್ ಟೈಮು ಅದು ಕಾಯಿ ಬಿಡ್ತಾ ಇರೋದು, ಹಂಗಾಗಿ ಟೇಸ್ಟ್ ಗೊತ್ತಿಲ್ಲ. ತಿಂದಾದ್ಮೇಲೆ ಒಂದ್ಸಲ <laughs> ನೋಡ್ತೀನಿ. ಇಲ್ಲಿ ಪುದೀನ ಗಿಡ ಸ್ವಲ್ಪ ಹಾಕಿದ್ದೀನಿ. ಚಟ್ನಿಗೆ ಅಲ್ಲೇ ಕಿತ್ತೆ ಅಲ್ಲೇ ಹಾಕೋದು, ಇನ್ನೇನು ಮಾಡ್ತೀರಾ ಫ್ರೆಂಡ್ಸ್, ಕಾಸಿಲ್ಲ ಅಂದಾಗ ತಗೊಂಡು ಮಾಡ್ಬೇಕಲ್ವಾ. ಹಾಗೆ ಇದು ಟೊಮೊಟೊ ಗಿಡ. ಟೊಮೊಟೊ ಹಣ್ಣು ಅಷ್ಟೇನೆ ನನಗೆ ಬೇಕು ಅಂದಾಗ ಅದೇ ಕಿತ್ತಿ ಮತ್ತೆ ಗೊಜ್ಜು ಮಾಡ್ತಾರೆ ನೋಡಿ, ಅಮ್ಮರು ಮಾಡ್ತಾಯಿದ್ರು ನೋಡಿ ಕೈ ಗೊಜ್ಜು, ಅದು ಮಾಡ್ತಾ ತಿಂತಾ ಇದ್ರೆ ಅದ್ರ ಟೇಸ್ಟೇ ಬೇರೆ. ನಾವು ಬೆಳೆದಿರೋದ್ರಲ್ಲಿ ಅದ್ರಲ್ಲಿ ಸಿಗೋ ಖುಷಿನೇ ಬೇರೆ ಅಲ್ವಾ. ಹೆಂಗೋ ಒಂದಿನದ ಸಾರಿನ ಕತೆ ಕಳೆಯುತ್ತೆ. ಹಾಗಾಗಿ ಇವಳೊಬ್ಳು ನೋಡಿ ಸುಂದ್ರಿ, ಇವಳು ಕೂಡ ಅಷ್ಟೇನೆ ಎಷ್ಟು ಚೆನ್ನಾಗಿದೆ ಅಲ್ವಾ. ಇದು ಬೆಳಗ್ಗೆನೆ ಇನ್ನೂ ಕಲರ್ ಇರುತ್ತೆ, ಈಗ ಸ್ವಲ್ಪ ಸಂಜೆ ಆಯ್ತಾ ಬಂತಲ್ವಾ, ಹಾಗಾಗಿ ಸ್ವಲ್ಪ ಲೈಟ್ ಕಲರ್ ಆಗಿದ್ದಾಳೆ ಅಷ್ಟೇನೆ. ಆದರೆ ಕಲರ್ ಮಾತ್ರ ಸೂಪರ್. ಆಮೇಲೆ ತುಂಬ ಹೂವು ಬಿಡ್ತು ಫ್ರೆಂಡ್ಸ್ ಇದು, ಈಗೂ ಕೂಡ ಹಾಗೆ ಬಿಡ್ತಾ ಇದೆ. ಇದು ನೋಡಿ ಸೊಪ್ಪು ಉಪ್ಸಾರ್ಗೆ ಹಾಕಿದ್ರಂತೂ ಇದು ಸೂಪರ್ ಟೇಸ್ಟು. ಇದ್ರ ಬೀಜ ಕೂಡ ಹಾಗೆ ಬಿಟ್ಟಿದ್ದೀನಿ. ಏನಾದರೂ ಮಳೆ ಬಂದರೆ ಅದೇ ಎಲ್ಲ ಕಡೆ ಸಿಡ್ದು ಮತ್ತೆ ಸೊಪ್ಪಾಗುತ್ತಲ್ಲ, ಹಾಗಾಗಿ ಅದನ್ನ ನಾನು ಅಲ್ಲೇ ಬಿಟ್ಟಿದ್ದೀನಿ. ಇದ್ರ ನೋಡಿ ಮೊಗ್ಗು ಕೂಡ ಆಗಿದೆ ಇದ್ರಲ್ಲೊಂದು. ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ಇಲ್ಲೊಂದು ರೋಸ್ ಗಿಡ ಇದೆ ನೋಡಿ. ನಾನು ಹೇಳಿದ್ನಲ್ವಾ ನನ್ನ ಹತ್ರ ಒಂದು 4-5 ವೆರೈಟಿ ರೋಸ್ ಗಿಡ ಇದೆ ಅಂತ. ಏನೋ ಗೊತ್ತಿಲ್ಲ, ಎಲ್ಲದರಲ್ಲೂ ಕೂಡ ಹೀಗೆ ಹುಳ ಆಗ್ತದೆ. ಮತ್ತೆ ಇದ್ರಲ್ಲಿ ರೋಸ್ ಮಾತ್ರ ಸುಮಾರು ಬಿಡುತ್ತೆ. ನೋಡಕ್ ಮಾತ್ರ ಪುಟಾಣಿ ಗಿಡ, ಆದ್ರೆ ರೋಸ್ ತುಂಬಾ ಬಿಡುತ್ತೆ. ಇದು ಗೊತ್ತಲ್ವಾ, ನಾರಿ ಬೇಳೆ ಸೊಪ್ಪು ಅಂತಾರೆ, ಒಂದೊಂದ್ ಕಡೆ ಒಂದೊಂದ್ ತರ ಅಂತಾರೆ. ಆದ್ರೆ ಇದು ಕೆಮ್ಮು ಮಾತ್ರ ತುಂಬಾ ಒಳ್ಳೇದು. ನಾವು ಇದನ್ನ ಉಪ್ಸಾರ್ ಜೊತೆಗೆ ಮತ್ತೆ ಬೆರಕೆ ಸೊಪ್ಪು ಮಸೊಪ್ಪು ಸಾಂಬಾರು ಮಾಡ್ತೀವಿ ನೋಡಿ, ಅದ್ರ ಜೊತೆಗೆ ಎಲ್ಲ ಮಿಕ್ಸ್ ಮಾಡ್ಬಿಟ್ಟು ಹಾಕ್ತೀವಿ. ಮತ್ತೆ ಚಿಕ್ಕ ಮಕ್ಳಿಗೆ ಕೆಮ್ಮು ಬರುತ್ತೆ ನೋಡಿ, ಆವಾಗ ನಾವು ಇದನ್ನ ಒಂದು ವೀಳ್ಯದೆಲೆ ಒಳಗಡೆ ಎಟ್ಟಿ ಒಂದು 4-5 ಎಲೆ ನೀಟಾಗಿ ವಾಶ್ ಮಾಡಿ ಅದ್ರ ಜೊತೆಗೆ ಒಂಚೂರು ತುಳಸಿ ಎಲ್ಲನೂ ಕಟ್ಟಿ ಬೇಳೆ ಬೇಯಿಸೋದ್ರ ಜೊತೆಗೆ ಬೇಯಿಸಿ ಅದ್ರ ರಸ ಮಕ್ಕಳು ಕುಡಿಸೋದ್ರಿಂದ ಕೆಮ್ಮು ಕೂಡ ಆಟೋಮೆಟಿಕ್ಕಾಗಿ ನಿಂತೋಗುತ್ತೆ. ಇದು ನೋಡಿ ದೊಡ್ಡ ಮರ, ಆದರೆ ಈ ಮೂರೇ ಕಾಯಿ ಬಿಟ್ಟಿರೋದು, ಜಾಸ್ತಿ ಕಾಯಿ ಬಿಟ್ಟಿಲ್ಲ. ಆಮೇಲೆ ಇಲ್ಲಿ ನಾನು ಬೆಂಡೆ ಗಿಡ ಕೂಡ ಹಾಕಿದ್ದೀನಿ. ಇದು ಬೆಂಡೆಕಾಯಿ ಬೀಜಕ್ಕೆ ಬಿಟ್ಟಿರೋದು, ಬಿತ್ತನೆಕಾಯಿ ಬಿತ್ತನೆ ಮಾಡೋಣ ಅಂತ ಬಿಟ್ಟಿದ್ದೀನಿ. ಆದರೆ ಸುಮಾರು ಕಾಯಿ ಬಿಡ್ತು ಫ್ರೆಂಡ್ಸ್ ಮಾತ್ರ. ಗಿಡ ಇದು ಸೂಪರ್ ಆಗೈತೆ, ಟೇಸ್ಟು ಅಷ್ಟೇನೆ. ಅದು ನಾವು ಬೆಳೆದಿರೋದ್ರಲ್ಲಿ ತಿನ್ನೋದ್ರಲ್ಲಿ ಒಂಥರ ಟೇಸ್ಟು. ಇಲ್ಲೊಂದು ಸ್ವಲ್ಪ ದಂಟಿ ಸೊಪ್ಪಿನ ಗಿಡ ಐತೆ ನೋಡಿ, ಇದು ಅಷ್ಟೇ. ಏನೋ ಗೊತ್ತಿಲ್ಲ, ಒಂದ್ಸಲ ಉಪ್ಸಾರು ಮಾಡಬೇಕು ಅಂದಾಗ ಆಟೋಮೆಟಿಕ್ ಆಗಿ ಅಲ್ಲಿ ಹೋಗಿ ಎಲ್ಲ ಸೊಪ್ಪು ಕಿತ್ಕೊಂಬಂದು ಉಪ್ಸಾರು ಮಾಡ್ಕೊಂಡು ತಿಂತಾ ಇದ್ರೆ ಆಹಾಹಾ, ಅದ್ರ ಮಜಾನೇ ಬೇರೆ. ನಮ್ಮ ಕಡೆ ಉಪ್ಸಾರು ಅಂದರೆ ಫೇಮಸ್ ಅಲ್ವಾ. ಮತ್ತೆ ಇದು ನೋಡಿ ಗ್ಯಾಸ್ಟ್ರಿಕ್ಗೆ ಗ್ಯಾಸ್ ಟ್ರಬಲು ಎಲ್ಲ ಅಂತ ಹೇಳ್ತಾ ಇರ್ತಾರಲ್ವಾ, ಅಂಥವ್ರಿಗೆಲ್ಲನೂ ಇದು ರಾಮಬಾಣ ಅಂತಲೇ ಹೇಳ್ಬೋದು. ಇದ್ರ ಸೊಪ್ಪು ಹೆಸರಂತೂ ಖಂಡಿತ ಗೊತ್ತಿಲ್ಲ. ನಮ್ಮನೇಲಿ ಇದನ್ನ ಸಾಂಬಾರ್ಗೆ ಹಾಕ್ತೀವಿ ನಾವು, ಗ್ಯಾಸ್ಟ್ರಿಕ್ಕಿಗೆಲ್ಲ ಒಳ್ಳೇದು ಅಂತ. ಮೊಸಪ್ಪು ಜೊತೆಗೆ ಹಾಕಿದ್ರೆ ಆದರೆ ಟೇಸ್ಟ್ ಮಾತ್ರ ಒಂಚೂರು ಚೆನ್ನಾಗಿಲ್ಲ, ವಾಸನೆ ಫ್ರೆಂಡ್ಸ್ ತಿನ್ನೋಕ್ಕೆ ಆಗಲ್ಲ. ಇದು ಗೊತ್ತಲ್ವಾ, ಏನು ಹೇಳಿ, ಅಣ್ಣೆ ಸೊಪ್ಪು.
ಅಣ್ಣೆ ಸೊಪ್ಪಿನ ಉಪ್ಸಾರು ಸೂಪರಾಗಿರ್ತದೆ. ಏನು ಎಲ್ಲದರಲ್ಲೂ ಬರೀ ಉಪ್ಸಾರು ಹೇಳ್ತಾರೆ ಅಂತ ಅನ್ಕೊಂಬಿಡಿ, ಆದರೆ ಅಣ್ಣೆ ಸೊಪ್ಪಿಂದ ಉಪ್ಸಾರು ಮಾಡಿದ್ರೆ ಚೆನ್ನಾಗಿರುತ್ತೆ, ಮೊಸೊಪ್ಪಿಗೆ ಚೆನ್ನಾಗಿರುತ್ತೆ. ಮತ್ತು ಮೊಸರು ಸಾರು ಮಾಡ್ತಾರೆ ನೋಡಿ, ಆ ಸಾಂಬಾರಿಗೂ ಕೂಡ ಅಷ್ಟೇನೆ. ಇಲ್ಲೇ ನಮ್ಮದೊಂದು ಪುಟಾಣಿ ಕರ್ಬೇವಿನ ಗಿಡ ಇದೆ, ಪುಟಾಣಿ ಏನಿಲ್ಲ ದೊಡ್ಡದಿದೆ. ಒಟ್ಟಿನಲ್ಲಿ ಏನು ಗೊತ್ತಾ ಫ್ರೆಂಡ್ಸ್, ಒಂದಿನ ಒಳಗಡೆ ತೋಟದೊಳಗಡೆ ಹೋಗ್ಬಿಟ್ಟು ಬಂದರೆ ಒಂದು ಹೊತ್ತಿನ ಸಾರಿನ ಕತೆ ಕಳಿಬೋದು. ಹಾಗಾಗಿ ನಾನು ನಮ್ಮನೆ ಹತ್ರನೇ ಒಂದು ಪುಟಾಣಿ ಕೈ ತೋಟದಲ್ಲಿ ಅದೆಲ್ಲ ಮಾಡ್ಕೊಂಡಿದ್ದೀನಿ. ನಾವು ಬೆಳೆದಿರೋದ್ರಲ್ಲ, ನಾವು ಬೆಳೆದಿದ್ದೀವಿ ಅನ್ನೋದೊಂದು ಖುಷಿ ಆದರೆ, ನಮ್ಮದೇ ಒಂದು ಏನಂತಾರೆ ಅದನ್ನು,
ನಾವೇ ಸ್ವಯಂ ಪ್ರಯತ್ನದಿಂದ ಮಾಡಿರೋದ್ರಿಂದ ಅದ್ರಲ್ಲಿ ಸಿಗೋ ಖುಷಿನೇ ಬೇರೆ. ನಾನು ಇದೇ ಫಸ್ಟ್ ಟೈಮು ಈ ಥರ ಎಲ್ಲ ಮಾಡ್ತಾ ಇರೋದು. ಫಸ್ಟು ನನಗೆ ಹೇಗೆ ಏನು ಅಂತ ಗೊತ್ತಿಲ್ಲ, ಆದರೂ ಒಂದು ಪ್ರಯತ್ನ ಅಂತೂ ಪಟ್ಟಿದ್ದೀನಿ. ನೋಡೋಣ, ಎಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಫ್ರೆಂಡ್ಸ್. ನಿಮ್ಮೆಲ್ಲರ ಪ್ರೀತಿ ಕೂಡ ನನ್ನ ಜೊತೆಗೆ ಸದಾಕಾಲ ಇರಲಿ ಅಂತಲೇ ನಾನು ಕೂಡ ಕೇಳ್ಕೊತೀನಿ. ಎಲ್ಲರಿಗೂ ಕೂಡ ನನ್ನ ಪುಟ್ಟ ವಿಡಿಯೋದಿಂದ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತ ನನ್ನ ಈ ಪುಟ್ಟ ವಿಡಿಯೋ ಕೂಡ ಇಲ್ಲಿಗೇನೆ ಮುಗಿಸ್ತಾ ಇದ್ದೀನಿ. Thank you so much friends, ಎಲ್ಲರಿಗೂ ಕೂಡ ಬಾಯ್ ಬಾಯ್.